ಕೈ ಹಿಡಿದು ನಡ್ಸೋಕೆ ನೀವಿರೋವಾಗ ನೀವಿಡೋ ಹೆಜ್ಜೆಗೆ ನಾನ್ ಹೆಜ್ಜೆ ಹಾಕ್ತೀನಿ.
ನನ್ನೆದೆಯ ಹೊಲದ ಮ್ಯಾಲೆ ಕರಿಗರಿಕೆ ಚಿಗುರಲಿಲ್ಲ, ಈ ಜನರ ಮನಗಳರಳಿ ಹೂದೋಟವಾಗಲಿಲ್ಲ. ಕುಗ್ಗದೆ ತಗ್ಗದೆ ಬರುವುದಾದರೆ ಬಾ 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 ನನ್ನ ಮನೆ, ಇದು ನನ್ನ ಮನೆ.
ಈ ನಿರಾಸೆ ಯಾಕೆ? ನಮ್ಮ ಪ್ರೀತಿ ಎಲ್ಲವನ್ನೂ ಗೆಲ್ಲುತ್ತೆ.
ಹಾಲು ಮನದ ಜನಕ್ಕೆ ಹಾಲ ಹಲವ ನೀಡುವರಿಲ್ಲಿ, ಆಳುವಂಥ ಜನರು ನಮ್ಮ ಗೋಳು ಕೇಳರಿಲ್ಲಿ. ಈ ಜನರ ಜೊತೆಗೆ ನೀ ಬಾಳುವುದಾದರೆ ಬಾ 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 ನನ್ನ ಮನೆ, ಇದು ನನ್ನ ಮನೆ.